ನೋಡಿ, ಯಾರೇ ಆಗಲಿ ಒಬ್ಬ ತಾಯಿ ತನ್ನ ಮಗಳನ್ನು ಕಳ್ಕೊಂಡಿದ್ದೀನಿ ಅಂತ ಸುಮ್ಮನೆ ಹೇಳಲ್ಲ. ಸೊ ಅನನ್ಯ ಭಟ್ಟರವ್ರು ಏನಾದರೂ ಸತ್ತಿದ್ದು ನಿಜವಾದರೆ, ಸುಜಾತ ಭಟ್ ಹೇಳಿದ್ದು ತಪ್ಪಾದರೆ ಅವ್ರಿಗೆ ಆಗುವಂಥ ಶಿಕ್ಷೆ ಅವ್ರಿಗೆ ಆಗತ್ತೆ. ಅಲ್ಲಿಯವರೆಗೂ ಎಲ್ಲರೂ ಕಾದು ಕುಳಿತುಕೋಬೇಕು. ಸೊ ಮೀಡಿಯಾಗಳು ಹೇಳ್ತಾ ಇದ್ದಾವೆ, ಸುಜಾತ ಭಟ್ ಅವ್ರಿಗೆ ಅವ್ರ ಪರ್ಸ್ನಲ್ ಅಟ್ಯಾಕ್ ಮಾಡ್ತಾ ಇದೆ. ಆ ಪರ್ಸ್ನಲ್ ಲೈಫಲ್ಲಿ ಇವಾಗ ಅಟ್ಯಾಕ್ ಮಾಡಿ ಅಲ್ಲಿ ಯಾವುದೇ MBBSಗೆ ದಾಖಲಾತಿ ಇಲ್ಲ, ಅವ್ರಿಗೆ ಮಕ್ಕಳೇ ಇಲ್ಲ, ಅವ್ರು ಎಲ್ಲೋ ಒಂದು ಕಡೆ ನಿಲ್ಲಿಸಿದ್ರು, ಅಕ್ರಮ ಸಂಬಂಧ ಇತ್ತು, ಮತ್ತು ಹೆಂಗೆ ಮಗಳಾಗ್ತಾಳೆ ಅಮ್ಮನಿಗೆ, ಯಾವ ರೀತಿ ಇದು ಅಂತ ಹೇಳ್ತಾ ಇದ್ದೀರಾ. ಅದೆಲ್ಲ ಹೇಳೋದಕ್ಕೆ ಒಂದು ತನಿಖೆ ಅಧಿಕಾರಿಗಳಿದ್ದಾರೆ, ಅದಕ್ಕೆ ಒಂದು ಕಾನೂನಿದೆ. ಸೊ ನೀವೆಲ್ಲ ಹೇಳೋದಲ್ಲ, ನೀವೆಲ್ಲ ಈ ತನಿಖೆ ಆಫೀಸರ್ಗಳಾಗ್ಬಿಟ್ಟಿದ್ದೀರಾ. ಮೀಡಿಯಾಗಳು ಬರೀ ಹಂಗೆ ಹೇಳ್ತಾ ಇದ್ದಾವೆ. ಕಿರಿಕಿರ್ತಿ ಅವರು ಹೇಳ್ತಾ ಇದ್ದಾರೆ, ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಸೊ ನೀವೇನಾದ್ರು ತನಿಖೆ ಮಾಡಿದ್ದೀರಾ ಹೋಗ್ಬಿಟ್ಟಲ್ಲಿ? ನೀವೆಲ್ಲ ಹಂಗೆ ಹೇಳೋದಕ್ಕೆ ಸುಳ್ಳು, ನೀವೆಲ್ಲ ಹೇಳ್ಬೇಡಿ. ಆಯಮ್ಮ ಫೋಟೋ ತೋರಿಸಿದ್ದಾರೆ, ಆ ಫೋಟೋವನ್ನು ನೋಡುತ್ತೆ ತನಿಖೆ ತಂಡ SIT ಏನಿದೆ ಅವ್ರು ನೋಡಿ ಅದು ಸುಳ್ಳ ರಾಂಗ ಎಂತ ಏನು ತಪ್ಪು ಅಂತ ಹೇಳ್ತದೆ. ಅದಕ್ಕೆ ಮುಂಚೆನೇ ನೀವು ಹೇಳ್ಬಿಡ್ತೀರಾ, ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ ಹಂಗಾದ್ರೆ. ಸೊ ನೀವೇ ಕಾನೂನು, ನೀವೇ ಪೊಲೀಸರು, ನೀವೇ ಸರ್ಕಾರನೂ, ನೀವೇ ತನಿಖೆ ಅಧಿಕಾರಿಗಳು ನೀವೇನಾ? ಇಲ್ಲಿ ಯಾವ ಜಡ್ಜ್ಮೆಂಟ್ ಯಾರ್ದು ಏನೂ ಬೇಡ, ಎಲ್ಲ ನೀವು ಜಡ್ಜ್ಮೆಂಟ್ ತಗೊಂಡ್ಬಿಡ್ತೀರಾ. So not a correct. Okay, next ಈ ಒಂದು ಭೀಮಾ ಏನು ಹೇಳಿದ ಅಲ್ಲಿ ಸಿಗದೇ ಇರ್ಬೋದು, ಬಟ್ ನೆಕ್ಸ್ಟ್ ನಡೀತದೆ, ಫರ್ದರ್ ಏನು ನಡಿಬೇಕು ಅದು ತನಿಖೆ ನಡೀತಾ ಇರುತ್ತೆ. ಸೊ ಅವನೇನಾದರೂ ಸುಳ್ಳು ಹೇಳಿದರೆ ಅವನಿಗೂ ಶಿಕ್ಷೆ ಆಗುತ್ತೆ. ಸೊ ಬೇರೆಯವ್ರು ಏನಾದರೂ ಇವಾಗ ಆ ಒಂದು ಧರ್ಮಸ್ಥಳದ ನ್ಯಾಯಾಧೀಶರ ಬಗ್ಗೆ ಏನಾದರೂ ಕೆಟ್ಟದ್ದಾಗಿ ಹೇಳಿದ್ದು ಅದು ನಿಜ ಅಂತ ಹೇಳಿದ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ. ಅಲ್ಲಿಯವರೆಗೂ ನಾವು ವೆಯ್ಟ್ ಮಾಡಬೇಕು. ಸೊ ವಿಶ್ವನಾಥ್ ಅವರು ಹೋಗಿದ್ದು ಧರ್ಮಸ್ಥಳಕ್ಕೆ ಸ್ವಾಮಿಯನ್ನು ದರ್ಶನ ಮಾಡ್ಕೊಳಕ್ಕ, ಇಲ್ಲಾಂದರೆ ಅವ್ರನ್ನ ದರ್ಶನ ಮಾಡ್ಕೊಳಕ್ಕೆ ಹೇಳಿ? ಒಂದು ಆ ದೇವ್ರ ಬಗ್ಗೆ ಒಂದು ಭಕ್ತಿ ಇದ್ದರೆ ದೇವರನ್ನ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಅವ್ರು ಬರಬೇಕು. ಹಂಗೆ ಅವ್ರು ಮಾಡಿಲ್ಲ. ಅಲ್ಲಿ ಹೆಗಡೆ ಅವ್ರಿಗೆ ಒಂದು ಸನ್ಮಾನ ಮಾಡಿ ಬಂದರು. ಇದೇನಾ? ಏಕೆಂದರೆ ನೀವು ವಿರೋಧ ಪಕ್ಷಗಳಾಗಿದ್ದು ನೀವು ಇನ್ನೂ ಫೋರ್ಸ್ ಮಾಡಬೇಕು ಗೌರ್ಮೆಂಟಿಗೆ, ಈ ಥರ ಮಾಡಿ ಏನಾಗಿದೆ ಅಂತ ಇದು ಮಾಡಬೇಕು. ಬಟ್ ಆ ಥರ ಮಾಡ್ತಾ ಇಲ್ಲ, ಏನೋ ಒಂದು ಮುಚ್ಚುವ ಕೆಲಸ ಅಲ್ಲಿ ಮಾಡ್ತಾ ಇದ್ದೀರಾ ನೀವೆಲ್ಲ. ಇದನ್ನೆಲ್ಲ ನೋಡಿ ಜನರಿಗೆ ಯಾರು ನಂಬಬೇಕು ಅಂತ ಹೋಗ್ಬಿಟ್ಟಿದೆ. ಯಾಕೆಂದರೆ ಇಬ್ಬರೂ ಒಂದೇ ಆಗ್ಬಿಟ್ಟಿದ್ದಾರೆ ಇವಾಗ. ಆ ಕೇಸು ಏನು ತನಿಖೆ ಆಗಲಿ, ಅದು ನಿಜನ ಸುಳ್ಳು ಅಂತ ಕೇಳ್ಕೊಳಕ್ಕೆ ಯಾರೂ ತಯಾರಿಲ್ಲ ಅಲ್ಲಿ. ಈಗ ತಿಮ್ರೋಡಿ ಅವ್ರು ಏನಾದರೂ ಅವರು ತಪ್ಪು ಹೇಳಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ನೀವು ತಪ್ಪು ಮಾಡಿದ್ರೆ ನಿಮಗೆ ಶಿಕ್ಷೆ ಆಗುತ್ತೆ. ಅಲ್ಲಿಯವರೆಗೂ ಸುಮ್ಮನೆ ಇರಿ ಅಲ್ಲಿ.
ಇವಾಗ ನೀವು ಸಂವಿಧಾನ ಇದು ವಿಧಾನದಲ್ಲಿ ವಿಧಾನಸೌಧದಲ್ಲಿ ಹೇಳ್ತೀರಲ್ಲ ನೀವು, ಅನಾಮಿಕ ವ್ಯಕ್ತಿ ಯಾರು, ಅವನು ಅಲ್ಲೆಲ್ಲ ಸುಳ್ಳು ಹೇಳ್ತಾ ಇದ್ದಾನೆ, ಷಡ್ಯಂತ್ರ ನಡೀತಿದೆ ಅಂತ dkshivakumar ಅವರು ಹೇಳ್ತಾರೆ. ಸುಮ್ಮನೆ ಹೇಳ್ತಾ ಇದ್ದಾನೆ ಅಂದರೆ ಅದಕ್ಕೆ ತನಿಖೆ ಮಾಡ್ತಾ ಇರಲ್ಲ, ಗೊತ್ತಾಗತ್ತೆ ಏನು ಹೆಂಗೆ ಅಂತ. ಸುಳ್ಳು ಹೇಳಿದ್ರೆ ಅವನಿಗೆ ಏನು ಕಾನೂನಿನ ಪ್ರಕಾರ ಅದು ಏನಾಗುತ್ತೆ, 164 ಏನು ಸೆಕ್ಷನ್ ಇದೆ, ಅದ್ರ ಪ್ರಕಾರ ಅವನ ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ ಅಂತ ಅವನೇ ಒಪ್ಕೊಂಡಿದ್ದಾನಲ್ಲ. ಅವನೇ ಆ ಥರ ಹೇಳ್ದಾಗ ನೀವೆಲ್ಲ ಯಾಕೆ ಅದನ್ನು ಮುಚ್ಚುವ ಕೆಲಸ ಮಾಡ್ತಾ ಇದ್ದೀರಾ? ಸದನದಲ್ಲಿ ಇವರೇ ಬೇರೆ ಜನರ ಸಮಸ್ಯೆ ಬಂದಾಗ ಈ ಥರ ಒಂದು ಸ್ವಚ್ಛ ಮಾಡಲ್ಲ, ಅವಾಗೆಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ, ಪೆನ್ ಬಿಸಾಕಿ ಕಾಗದ ಬಿಸಾಕ್ಬಿಟ್ಟು ಹೋಗ್ತಾರೆ. ಈ ಥರ ವಿಚಾರಗಳು ಬಂದಾಗ ನೋಡಿ ಈ ಥರನೇ ಮಾಡ್ತಾವ್ರೆ. ತನಿಖೆ ಆಗಲಿ ಅಲ್ಲಿ ನಿಖರವಾಗಿ. ಇವಾಗ ಯಾರು ತಪ್ಪು ಮಾಡಿದ್ರೋ ಅವ್ರಿಗೆ ಶಿಕ್ಷೆ ಆಗತ್ತೆ ಅಂತ ನೀವೇ ಹೇಳ್ತಾ ಇದ್ದೀರಲ್ಲ, ಯಾಕೆ ಇವಾಗ ಅವ್ರ ಮೇಲೆ ಏನು ಒಂದು ಆರೋಪ ಇದೆ ಅದು ಹೋಗ್ಬೇಕು ಅಂತ ಗೃಹ ಸಚಿವರು ಆಲ್ರೆಡಿ ಪಾಪ ಹೇಳ್ತಾ ಇದ್ದಾರೆ, ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ಜೋರಾಗಿ ಹೇಳ್ತಾ ಇದ್ದಾರೆ ಅವರು. ನೋಡಿ, ನಮಗೂ ಧರ್ಮಸ್ಥಳದ ಬಗ್ಗೆ ಗೌರವ ಇದೆ, ದೇವರ ಬಗ್ಗೆ ನಂಬಿಕೆ ಇದೆ, ನಾವು ದೇವರ ಭಕ್ತರು. ಅಲ್ಲೇನು ಅವರ ಮೇಲೆ ಬಂದಿರೋ ಆರೋಪವನ್ನು ನಿಜನ ಸುಳ್ಳ, ಇದಕ್ಕೆ ಒಂದು ಅಂತಿಮ ಮಾಡೋಣ ಅಂತಾನೆ ನಾವು SIT ರಚನೆ ಮಾಡಿದ್ದು. ಸೊ ಅದಕ್ಕಂತಾನೆ ಅಲ್ಲಿ ತನಿಖೆ ತಂಡ ನೇಮಕ ಮಾಡಿದ್ದೀವಿ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ನಿಜ ಸುಳ್ಳು ಅಂತ ಗೊತ್ತಾಗತ್ತೆ. ಷಡ್ಯಂತ್ರನ ಸುಳ್ಳು ಹೇಳ್ತಾ ಇದ್ದಾರಾ, ಯಾರು ಸುಳ್ಳು ಹೇಳಿದ್ರೆ ಅವ್ರಿಗೆಲ್ಲ ಕಾನೂನಿನ ಮುಖಾಂತರ ಏನಾಗಬೇಕು ಆ ಶಿಕ್ಷೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಇವ್ರು ಕೇಳ್ತಾ ಇಲ್ಲ, ಏನಕ್ಕೆ ಗೊತ್ತಿಲ್ಲ. ಇವಾಗ ಯಾವುದೇ ಒಂದು ಕೊಳೆ ವಿಚಾರ ಬಂದಾಗ ಒಂದು SIT ಮೇಲೆ SIT ತನಿಖೆ, SIT ರಚನೆ ಮಾಡಬೇಕು ಅಂತ ಹೇಳಿದ್ದು ನೀವೇನೆ. ಸೊ ಮತ್ತೆ ಯಾಕೆ SIT ಬೇಡ ಬೇಡ ಅಂತ ಹೇಳ್ತಾ ಇದ್ದೀರಾ? DCM ಅವರೇ ಒಂದು ಮಾತು ಹೇಳ್ತಾರೆ. ಸೊ ಅವರು ಆ ಥರ ಹೇಳಿಕೆ ಕೊಡಬಾರ್ದು, ಯಾಕಂದರೆ ನಾನು ಹೆಗ್ಡೆಯವ್ರ ಬಗ್ಗೆ ತುಂಬ ಗೌರವವಿದೆ, ನಾನು ದೇವರನ್ನು ತುಂಬ ನಂಬುತ್ತೇನೆ ಅಂತ, ದೇವ್ರ ಮೇಲೆ ಭಕ್ತಿ ಇರಲಿ, ಬಟ್ ಒಂದು SIT ಅಂತ ಒಂದು ರಚನೆ ಮಾಡಿದಾಗ ಅಲ್ಲಿ ನಿಜವಾಗ್ಲೂ ಕೊಳೆ ಆಗಿದೆಯಾ ಇಲ್ವಾ ಪ್ರಕರಣಗಳು ಬರೋವರೆಗೂ ನೀವು ನಿಮ್ಮ ಕಂಟ್ರೋಲಲ್ಲಿರಬೇಕು. ಸೊ ನೀವು ಹೇಳಿದ ಹೇಳಿಕೆ ಅವ್ರಿಗೆ ಪ್ಲಸ್ ಪಾಯಿಂಟ್ ಐತೆ ಅಲ್ಲಿ, ಅದಕ್ಕೇ BJP ಅವರು ಎತ್ಕೊಡ್ತಾ ಇದ್ದಾರೆ. ಮತ್ತೆ ಅನಾಮಿಕ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದಾನೆ, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇವತ್ತೊಂದು ಆರ್ ಅಶೋಕ್ ಅವರು ಒಂದು ಮಾತು ಹೇಳ್ತಾರೆ, ಏನಂದ್ರೆ ಮಹೇಶ್ ತಿಮ್ಮರೋಡಿ ಅವರು ನಿಮ್ಮ CM 28 ಕೊಲೆ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ, ಅವ್ರ ಮೇಲೆ ಆ್ಯಕ್ಷನ್ ಇಲ್ವಾ? ಹಂಗಾದ್ರೆ ಯಾರಾದರೂ ಅವ್ರು ಮಾತಾಡ್ಬೋದಾ? ಈ ಸಮಾಜದಲ್ಲಿ ಕಾನೂನು ಇಲ್ವಾ, ಸುರಕ್ಷತೆ ಇಲ್ವಾ ಅಂತ ಮಾತಾಡ್ತಾ ಇದ್ದಾರೆ. ನೀವೇನಲ್ಲಿ ದೊಡ್ಡವರೇನಲ್ಲ, ಓಕೆನಾ? ನಾವು ಜನರು ಓಟ್ ಹಾಕಿ ಗೆಲ್ಸಿ ಗೆಲ್ಸಿ ನಿಮ್ಗೆ ಅಲ್ಲಿ ಏನು ಓಟ್ ಹಾಕಿದ್ದೀವಿ, ಅದರಿಂದ ನೀವು ಅಲ್ಲಿ ಹೋಗಿ ಕೂತ್ಕೊಂಡಿರೋದು. ಇಲ್ಲಿ ಯಾರು ಮಹಾರಾಜರಲ್ಲ, ಏನೂ ಅಲ್ಲ, ಓಕೆ? ಸೊ ಮಹೇಶ್ ತಿಮ್ಮರಡಿಯವರು ಏನಾದರೂ ತಪ್ಪು ಹೇಳಿಕೆ ಕೊಟ್ಟಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಅದಕ್ಕೆ ತಾನೇ SIT ರಚನೆ ಮಾಡಿರೋದು. ಅದಕ್ಕೆ ಯಾವುದು ರಾಂಗು ಯಾವುದು ರೈಟ್ ಅಂತ ಹೇಳೋದಕ್ಕೆ. ಮತ್ತು ವಿಶ್ವನಾಥ್ ಅವರು ಹೇಳ್ತಾರೆ, ಲಾಯರ್ ನನಗೇನೋ ಬೈದ, ಹಂಗೆ ಹಿಂಗೆ ಅಂತ ಹೇಳ್ತಾವನೆ, ಅವನ ಬಗ್ಗೆ ಏನಾದರೂ ನೀವು ಕೇಸ್ ಮಾಡಲ್ವಾ ಅಂತ. ಸೊ ಅದಕ್ಕೆ ಇವರು ತಾಳ್ಮೆಯಾಗಿ ಉತ್ತರ ಕೊಟ್ಟರು ಗೃಹ ಮಂತ್ರಿ ಸಚಿವರು ಪರಮೇಶ್ವರ್ ಅವರು. ನೋಡಿ, ನಾವು SIT team ರಚನೆ ಮಾಡಿದ್ದೇವೆ, ಸೊ ಅದ್ರಲ್ಲಿ ಗೊತ್ತಾಗತ್ತೆ ಯಾರು ತಪ್ಪು ಮಾಡಿದ್ದಾರೆ, ಏನು ಹೆಂಗೆ ಅಂತ. ಅಷ್ಟವರೆಗೂ ವೆಯ್ಟ್ ಮಾಡಿ. ನಮಗೂ ದೇವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಯಾರು ತಪ್ಪು ಆರೋಪವನ್ನು ಹೇಳಿದಾರಲ್ಲ ಅವ್ರಿಗೆ ಕಾನೂನಿನ ಪ್ರಕಾರ ಏನಾಗಬೇಕು ಅವರ ಶಿಕ್ಷೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಅವ್ರು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಮಹೇಶ್ ತಿಮ್ಮರೋಡಿಗೆ ಏನಾದರೂ ಜೈಲು ಶಿಕ್ಷೆ ಆಗ್ಬೋದಾ, ಇಲ್ಲಾಂದರೆ ಲಾಯರ್ಗೆ ಬಂಧನೆ ಮಾಡ್ತಾರಾ ಅಂತ ನಾವು ನೋಡ್ಕೋಬೇಕು. ಯಾಕಂದರೆ ಇವಾಗ ಸದನದಲ್ಲಿ ಅವರು ನಿಖರವಾಗಿ ಹೇಳ್ಬಿಟ್ರು, ಕ್ರಮ ಕೈಗೊಳ್ಳುತ್ತೇವೆ, ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಅಂತ. ನಾವೇನು ಅಸಮರ್ಥ ಸರ್ಕಾರ ಅಲ್ಲ ನಮ್ಮದು, ಕಠಿಣವಾದ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಮೇ ಬಿ ಮುಂದಿನ ದಿನಗಳಲ್ಲಿ ಏನಾದರೂ ಸುಳ್ಳಾದರೆ ಇವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳೋದಕ್ಕೆ ಕೈಗೊಳ್ತಾರೆ ಸರ್ಕಾರ ಅಂತ ನಾವು ನೋಡಬೇಕು.